ಶಾಸಕರ ಹತ್ರ ನಮ್ಮ ಗ್ರಾಮ ಅಭಿವೃದ್ಧಿ ಯೋಜನೆಗೆ ಸಂಬಂಧಪಟ್ಟಂತ ಹಲವಾರು ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ, ಕೇಳ್ಕೊಳ್ಳೋದಕ್ಕೆ ಅಂತ ಬಂದಿದ್ವಿ. ಮತ್ತೆ ಭೇರ್ಯ ಗ್ರಾಮನ ಹೋಬಳಿನ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಹಲವಾರು ವರ್ಷಗಳಿಂದ ನಾವು ಕೇಳ್ತಾನೆ ಇದೀವಿ. ಅದಕ್ಕೂ ಕೂಡ ಶಾಸಕರು ಸ್ಪಂದಿಸಿ ಸಂಬಂಧಪಟ್ಟಂತ ಇಲಾಖೆ ಮತ್ತೆ ಅಧಿಕಾರಿಗಳಿಗೆ ಒತ್ತಾಕಿದ್ದಾರೆ. ಇಲಾಖೆ ಅಧಿಕಾರಿಗಳು ಹೋಬಳಿ ಮಾಡೋದಕ್ಕೆ ಮೀನಮೇಷ ಮಾಡ್ತಾ ಇರೋಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿರ್ತದೆ. ಈ ವಿಚಾರವಾಗಿ ಸಂಬಂಧಪಟ್ಟಂತ ಶಾಸಕರು ಕೂಡಲೇ ಕ್ರಮವಹಿಸಿ ಭೇರ್ಯ ಗ್ರಾಮನ ಹೋಬಳಿ ಕೇಂದ್ರವನ್ನಾಗಿ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಸಾರ್ವಜನಿಕರ ಪರವಾಗಿ ಚಂದ್ರಶೇಖರ ಅಂತ ಸಾಮಾಜಿಕ ಸೇವಕರಾದಂತ ನಾನು ಸಾರ್ವಜನಿಕ ಪರವಾಗಿ ತಮ್ಮ ಮಗದೊಮ್ಮೆ ಈ ಸಂಬಂಧಪಟ್ಟಂತ ಮೂಲಕ ಕೇಳ್ಕೊತಾ ಇದ್ದೀನಿ. ಕೆಲಸ ಕಾರ್ಯಗಳನ್ನ ಶಾಸಕರು ಅವ್ರು ತಮ್ಮ ಅವಧಿನಲ್ಲಿ ಸಾಕಷ್ಟು ಇದುವರೆಗೆ ಮಾಡಿದ್ದಾರೆ, ಮುಂದೆನೂ ಕೂಡ ಮಾಡ್ತಾರೆ ಅನ್ನುವಂತಹದ್ದು ನಮ್ಮ ಅಭಿಲಾಷೆ ಇದೆ. ಖಂಡಿತವಾಗಿ ಮಾಡ್ತಾರೆ. ಸದ್ಯಕ್ಕೆ ಸಾರ್ಥವಾಗಿದೆ. ಇನ್ನೂ ಸಹ ಈಗ ತಾನೇ 3 ವರ್ಷದ ಅವಧಿ ಮುಗಿದಿದೆ, ಇನ್ನೂ ಒಂದು 2 ವರ್ಷ ಅವಧಿ ಇದೆ. ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕಾಗಿದೆ. ಕೆಲಸ ಮಾಡ್ತಾರೆ ಅನ್ನುವಂತ ಬಲವಾದಂತ ನಂಬಿಕೆ ಸಾರ್ವಜನಿಕರಲ್ಲಿ ಮೂಡ್ ಬರ್ತಾ ಇದೆ. ಜನರ ಕೈಗೆ ಸಿಗ್ತಾ ಇರ್ತಾರೆ, ಪ್ರತಿ ವಾರ ವಾರ ಸಿಗ್ತಾ ಇರ್ತಾರೆ, ಮತ್ತೆ ರೌಂಡ್ ಮಾಡ್ತಾ ಇರ್ತಾರೆ ಹಳ್ಳಿಗಳು. ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸರಳವಾದಂತ ವ್ಯಕ್ತಿ ಆಗಿದ್ದಾರೆ, ಎಲ್ಲರ ಕೈಗೂ ಸಿಗ್ತಾ ಇರ್ತಾರೆ. ಸಮಸ್ಯೆಗಳನ್ನ ಸ್ಪಂದಿಸಿ ಕೆಲಸಗಳನ್ನ ಮಾಡ್ತಾರೆ.